ಭೂವರಾಹ ನರಸಿಂಹ ದೇವಸ್ಥಾನ, ಹಲ್ಶೆ, ಕರ್ನಾಟಕ. ಈ ದೇವಾಲಯವು ಭಾರತದ ಪುರಾತತ್ವ ಸಮೀಕ್ಷೆಯ ರಕ್ಷಣೆಯಲ್ಲಿದೆ ಮತ್ತು ಬೆಳಗಾವಿ ಜಿಲ್ಲೆಯ ರಾಷ್ಟ್ರೀಯ ಪ್ರಾಮುಖ್ಯತೆಯ ಸ್ಮಾರಕಗಳ ಪಟ್ಟಿಯಲ್ಲಿ ಕಂಡುಬರುತ್ತದೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಗುರುತಿಸಲಾದ ಸಂಪ್ರದಾಯಗಳು ಇತರ ನಿರ್ಮಾಣವನ್ನು ಜಕಣಾಚಾರಿಗೆ ಕಾರಣವೆಂದು ಹೇಳುತ್ತವೆ. ಇದು ಜನಪ್ರಿಯ ನಾಯಕ ಅಮರಶಿಲ್ಪಿ ಜಕಣಾಚಾರಿಯನ್ನು ಉಲ್ಲೇಖಿಸುತ್ತದೆ. ದೇವಾಲಯದೊಳಗೆ ಒಂದು ದೊಡ್ಡ ಕಲ್ಲಿನ ಫಲಕವು ಎರಡು ಭಾಗಗಳಲ್ಲಿ ಅರವತ್ತು ಸಾಲುಗಳಿಗಿಂತ ಹೆಚ್ಚು ಶಾಸನವನ್ನು ಹೊಂದಿದ್ದು, ಇದು ವಿಭಿನ್ನ ವರ್ಷಗಳಲ್ಲಿ ಉಡುಗೊರೆಗಳನ್ನು ದಾಖಲಿಸುತ್ತದೆ. ಮೊದಲನೆಯದು ಒಂದು ಸಾವಿರದ ನೂರ ಅರವತ್ತೊಂಬತ್ತು ದಿನಾಂಕವನ್ನು ಹೊಂದಿದೆ ಮತ್ತು ಆರನೇ ಗೋವಾ ಕದಂಬ ಪೆರ್ಮಾಡಿ ಅಥವಾ ಶಿವಚಿತ್ತ ಬ್ರಾಹ್ಮಣರಿಗೆ ಒಂದು ಹಳ್ಳಿಯ ಉಡುಗೊರೆಯನ್ನು ನೋಂದಾಯಿಸುತ್ತದೆ. ಅವರ ದೇವಾಲಯವನ್ನು ಮಾತಾಯೋಗಿಯ ಶುದ್ಧ ನಗರವಾದ ಹಲ್ಶಿಯಲ್ಲಿ ಸ್ಥಾಪಿಸಿದನು. ಎರಡನೆಯ ಶಾಸನವು ವಿಜಯಾದಿತ್ಯ ಹನ್ನೊಂದಕ್ಕೆ ಸೇರಿದ್ದು ಮತ್ತು ಅವನ ಆಳ್ವಿಕೆಯ ಏಕೈಕ ಶಾಸನವಾಗಿದೆ. ಭೂವರಾಹ ನರಸಿಂಹ ದೇವಸ್ಥಾನ, ಹಲ್ಶಿ, ಕರ್ನಾಟಕದ ಬೆಳಗಾವಿಯ ಖಾನಾಪುರ್ ತಾಲೂಕಿನ ಬಳಿ ಇದೆ.